ನಮಸ್ತೆ ಸ್ನೇಹಿತರೆ, ನಾಗರಾಜ್ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಅಯ್ಯಪ್ಪನ ಕುರಿತಾದಂತಹ ಒಂದು ಭಕ್ತಿಗೀತೆಯನ್ನು ಹಾಡ್ತಾ ಇದ್ದೇನೆ. ಹಾಗಾಗಿ ಈ ಗೀತೆಯನ್ನು ಸಂಪೂರ್ಣವಾಗಿ ಕೇಳಿ, ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಮೊದಲನೇ ಬಾರಿಗೆ ನಮ್ಮ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ, ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಶಬರಿಯ ಗಿರಿಯೋ ನಿನಗಪ್ಪ, ಆ ಹಾದಿಯು ಎಂದು ನನಗಪ್ಪ. ಶಬರಿಯ ಗಿರಿಯೋ ನಿನಗಪ್ಪ, ಆ ಹಾದಿಯು ಎಂದು ನನಗಪ್ಪ. ಗುಡಿಗೋಪುರವೋ ನಿನಗಪ್ಪ, ನಿನ್ನ ಎದುರಿಗೆ ಇದ್ದರೆ ನಾ ಸಾಕಪ್ಪ. ಗುಡಿಗೋಪುರವೋ ನಿನಗಪ್ಪ, ನಿನ್ನ ಎದುರಿಗೆ ಇದ್ದರೆ ನಾ ಸಾಕಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಭಕುತರ ಸೇವೆಯು ನಿನಗಪ್ಪ, ಆ ಸೇವೆಯ ಫಲವು ನನಗಪ್ಪ. ಭಕುತರ ಸೇವೆಯು ನಿನಗಪ್ಪ, ಆ ಸೇವೆಯ ಫಲವು ನನಗಪ್ಪ. ಕೀರ್ತನೆಯೆಲ್ಲ ನಿನಗಪ್ಪ, ಮನಶಾಂತಿಯು ನನಗೆ ಸಾಕಪ್ಪ. ಕೀರ್ತನೆಯೆಲ್ಲ ನಿನಗಪ್ಪ, ಮನಶಾಂತಿಯು ನನಗೆ ಸಾಕಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ತುಪ್ಪದ ದೀಪವು ನಿನಗಪ್ಪ, ನಿನ್ನ ಕರುಣೆಯ ಬೆಳಕು ನನಗಪ್ಪ. ತುಪ್ಪದ ದೀಪವು ನಿನಗಪ್ಪ, ನಿನ್ನ ಕರುಣೆಯ ಬೆಳಕು ನನಗಪ್ಪ. ಹಾಲಾಭಿಷೇಕ ನಿನಗಪ್ಪ, ನಿನ್ನ ದರುಶನ ನನಗೆ ಸಾಕಪ್ಪ. ಹಾಲಾಭಿಷೇಕ ನಿನಗಪ್ಪ, ನಿನ್ನ ದರುಶನ ನನಗೆ ಸಾಕಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ. ಹೂವುಗಳೆಲ್ಲ ನಿನಗಪ್ಪ, ನಿನ್ನ ಹೂವಿನ ಮನಸ್ಸು ನನಗಪ್ಪ. ಹೂವುಗಳೆಲ್ಲ ನಿನಗಪ್ಪ, ನಿನ್ನ ಹೂವಿನ ಮನಸ್ಸು ನನಗಪ್ಪ. ಪೂಜೆಗಳೆಲ್ಲ ನಿನಗಪ್ಪ, ನೀ ಒಲಿದರೆ ನನಗೆ ಸಾಕಪ್ಪ. ಅಯ್ಯಪ್ಪ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ.